ಅರಸೀಕೆರೆ ಪಟ್ಟಣದ ನಾಗವೇಣಿ ಮಹೇಶ್ ಎಂಬುವರು ಜನರಿಗೆ ಮೋಸ ಮಾಡುತ್ತಿದ್ದಾರೆ. ಹಾಸನ ಜಿಲ್ಲೆಯ ಅರಸೀಕೆರೆ ಪಟ್ಟಣದ ಚಚ್ 9 ರಸ್ತೆಯಲ್ಲಿರುವ ನಾಗವೇಣಿ ಮಹೇಶ್ ಎಂಬುವರ ಹರಾಜಿಗಿದ್ದ ಮನೆಯನ್ನು ಹಣ ಕೊಟ್ಟು ರೇಖಾ ಎಂಬುವರು ತೆಗೆದುಕೊಂಡು ಬೇರೆಯವರಿಗೆ ಮನೆಯನ್ನು ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದರು. ಇವರ ಮನೆಯಲ್ಲಿ ಬಾಡಿಗೆ ಇದ್ದವರನ್ನು ನಾಗವೇಣಿ ಮಹೇಶ್ ಎಂಬುವರು ಇದು ನಮ್ಮ ಮನೆ ಎಂದು ಹೆದರಿಸಿ ಬೆದರಿಸಿ ಮನೆ ಖಾಲಿ ಮಾಡಿಸಿದ್ದಾರೆ ಎಂದು ರೇಖಾ ಎಂಬುವರು ಆರೋಪಿಸಿದ್ದಾರೆ. ಇವರ ಮನೆ ಅರ್ಬನ್ ಬ್ಯಾಂಕಿನಲ್ಲಿ ಸಾಲದ ಹಣಕ್ಕೆ ಹರಾಜು ಆಗುತ್ತಿತ್ತು. ಈ ಸಂದರ್ಭದಲ್ಲಿ ಲೋನ್ ಹಣವನ್ನು ರೇಖಾ ಎಂಬುವರು ತುಂಬಿ ಕೋರ್ಟ ಮೂಲಕ ಮನೆಯನ್ನು ಬರೆಯಿಸಿಕೊಂಡಿದ್ದಾರೆ. ಸದರಿ ವಸ್ತು ಸ್ಥಿತಿ ಹೀಗಿದ್ದರೂ ಸಹ ನಾಗವೇಣಿ ಮಹೇಶ್ ಎಂಬುವರು ಅರಸೀಕೆರೆ ನಗರಸಭೆಯಲ್ಲಿ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿಸಿ ನಗರಸಭೆಗೆ ಮೋಸ ಮಾಡಿ ಮರಳಿ ತಮ್ಮ ಹೆಸರಲ್ಲಿ ಖಾತೆ ಮಾಡಿಸಿದ್ದು ಈಗ ಬೇರೆಯವರಿಗೆ ಮನೆಯನ್ನು ಮಾರಾಟ ಮಾಡಲು ಮುಂದಾಗಿದ್ದಾರೆ. ಸದರಿ ಮನೆಯ ಆಸ್ತಿ ವಿಷಯವಾಗಿ ನಾಗವೇಣಿ ಮಹೇಶ್ ಹಾಗೂ ರೇಖಾ ಎಂಬುವರೊಂದಿಗೆ ನ್ಯಾಯಾಲಯದಲ್ಲಿ ವ್ಯಾಜ್ಯ ಇತ್ತು. ಈ ಮನೆ ಈಗ ರೇಖಾ ಇವರ ಹೆಸರಲ್ಲಿ ಡಿಕ್ರಿಯಾಗಿದ್ದು ಕಾರಣ ಈ ಮನೆಯ ವಿಚಾರವಾಗಿ ದಯವಿಟ್ಟು ಯಾರು ನಾಗವೇಣಿ ಮಹೇಶ್ ಇವರೊಂದಿಗೆ ವ್ಯವಹರಿಸಬಾರದು. ವ್ಯವಹರಿಸಿದರೆ ಇದಕ್ಕೆ ರೇಖಾ ಎಂಬುವರ ತಕರಾರು ಇದ್ದು ಮುಂದಿನ ಆಗು ಹೋಗುಗಳಿಗೆ ನೀವೇ ಜವಾಬ್ದಾರಿ ಆಗುತ್ತೀರೆಂದು ತಿಳಿಸುತ್ತಾ ಇವರಿಂದ ಯಾರು ಮೋಸ ಹೋಗಬಾರದು ಎಂದು ಈ ಮೂಲಕ ರೇಖಾ ಇವರ ಪರವಾಗಿ ವಿನಂತಿಸುತ್ತಾ ಸದರಿ ವಿಷಯವಾಗಿ ಹೆಚ್ಚಿನ ಮಾಹಿತಿಗಾಗಿ KV Eerannaiah ವಕೀಲರನ್ನು ಸಂಪರ್ಕಿಸಲು ಕೋರಲಾಗಿದೆ.
ಅರಸೀಕೆರೆ ಹಾಸನ ರಸ್ತೆ ಬಲಭಾಗ ಚರ್ಚ್ ರಸ್ತೆಯಲ್ಲಿ ಒಂದು ಮನೆ ಇದೆ. ಅದು ನಮ್ಮಂತೆ ಕೋರ್ಟಲ್ಲೆಲ್ಲ ಆಗಿದೆ. ನಾಗವೇಣಿ ಮಹೇಶ್ ಎಂಬುವರ ಹೆಸರಲ್ಲಿ ಇತ್ತು ಮನೆ. ನಾವು ಬ್ಯಾಂಕಲ್ಲಿ ಅರ್ಬನ್ ಬ್ಯಾಂಕಲ್ಲಿ ಲೋನ್ ಇದ್ದು ಆ ಲೋನ್ ಕಟ್ತೀವಿ ಅಂತೇಳಿ ನಾವು ಕೋರ್ಟ್ ಮುಖಾಂತರ ಬರ್ಸ್ಕೊಂಡಿದ್ವು. ಆ ಮನೆ ನಮ್ಮಂತೆ ಆಗಿದೆ. ಆದರೆ ಇವರು ನಗರಸಭೆಯಲ್ಲಿ ಅವ್ರಿಗೆ ಮೋಸ ಮಾಡಿ ಖಾತೆ ಮಾಡಿಸ್ಕೊಂಡು ತಿಪಟೂರು ಬ್ಯಾಂಕಲ್ಲೂ ಲೋನ್ ಮತ್ತೆ ತಗೊಂಡು ಜನಗಳಿಗೆ ನಾವು ಮನೇನ ಬಾಡಿಗೆ ಕೊಟ್ಟಿದ್ವಿ. ಅವ್ರಿಗೆಲ್ಲ ಒಡೆದು ರಾತ್ರಿಯಿಂದ ರಾತ್ರಿ ಓಡಿಸಿ ಇವರು ಒಳಗಡೆ ನುಗ್ಗಿ ಈಗ ಆ ಮನೇನ ಬೇರೆಯವ್ರಿಗೆ ಬೋಗಿ ಹಾಕಿದ್ದಾರೆ. ಇವರು ಬೋಗಿ ಹಾಕಿರೋ ಮನೇನ ಈಗ ಬೇರೆಯವ್ರಿಗೆ ಮಾರಾಟಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರು ಈ ಮನೇನ ತಗೊಳಕ್ ಹೋಗಬೇಡಿ. ಚರ್ಚ್ ರಸ್ತೆಯಲ್ಲಿದೆ ಇದು ಮನೆ, ನಾಗವೇಣಿ ಮಹೇಶ್ ಅಂತ. ಈಗ ನಗರಸಭೆಯವರು ಮೋಸ ಹೋಗಿದ್ದಾರೆ, ಇವರೇ ಮೋಸ ಮಾಡಿದ್ದಾರೆ ಅವರಿಗೆ. ಮತ್ತು ರಿಜಿಸ್ಟರ್ ಆಫೀಸಲ್ಲೂ ಮೋಸ ಮಾಡಿದ್ದಾರೆ, ನಮಗೂ ಜನಗಳಿಗೂ ಮೋಸ ಮಾಡಿದ್ದಾರೆ. ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ಹಂಗೂ ನೀವು ತಗೊಬೇಕು ಅಂತ ಇದ್ದರೆ KV Eerannaiah ಅಂತ ಇದ್ದಾರೆ ಲಾಯರು, ಅವ್ರದ್ದು ನಂಬರು ಡಿಸ್ಪ್ಲೇನಲ್ಲಿ ಬಿಡ್ತೀವಿ, ವಿಚಾರಿಸಿ ತಗೊಳಂಗಿದ್ರೆ ನೋಡಿ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಕೋಆಪ್ರೇಟಿವ್ ಬ್ಯಾಂಕ್, ಅರ್ಬನ್ ಬ್ಯಾಂಕ್ ಅಂತ ಇದೆ, ಅವ್ರ ಹತ್ರನೂ ನಾಗವೇಣಿ ಮಹೇಶ್ ಏನಿದೆ ಇದ್ರದ್ದು ಅಂತ ಹೋಗಿ ಕೇಳ್ಕೊಬೋದು. ನೀವು ವಿಚಾರಿಸಿ, ದಯವಿಟ್ಟು ಯಾರು ಮೋಸ ಹೋಗಬೇಡಿ. ಲಾಯರ್ನ ಬ್ಯಾಂಕ್ನ ಎಲ್ಲ ವಿಚಾರಿಸ್ಕೊಂಡು ನೀವು ಮುಂದುವರಿರಿ.
ತಮ್ಮ ಹೆಸರು?
ರೇಖಾ.
ನಿಮ್ಮದೇನಾ ಮನೆ ಅದು?
ಹೌದು ಸರ್, ನಮ್ದೇನೆ. ನಾವು ತಗೊಂಡಿದ್ವಿ ಅದನ್ನ. ಅಂದ್ರೆ ಅವರೇ ಬಂದು ಕೇಳ್ಕೊಂಡ್ರು ನಮ್ಮನ್ನ, ಲೋನಲ್ಲಿ ಹರಾಜಿಗೆ ಬಂದಿದೆ ಮನೆ ತಗೊಳ್ಳಿ ಅಂತ. ಹಂಗಾಗಿ ನಾವು ಲೋನ್ ಕಟ್ತಾ ಇದ್ವಿ ತಗೊಂಡು. ನಮ್ಮ ಹೆಸರು ಕೋರ್ಟ್ ಮುಖಾಂತರನೇ ಬರ್ಸ್ಕೊಂಡಿದೀವಿ. ಡಿಕ್ರಿ ಆಗಿದೆ, ಇಂಜೆಕ್ಷನ್ ಆರ್ಡರ್ ಇದೆ, ಮತ್ತೆ ಜಪ್ತಿನೂ ಕೂಡ ಆಗಿದೆ ಮನೆ. ಎಲ್ಲ ನಮ್ಮ ಕೋರ್ಟಲ್ಲೂ ನಮ್ಮಂತೆ ಆಗಿದೆ. ಇವರು ಹೈಕೋರ್ಟ್ಗೆ ಹೋದ್ರು ಅಲ್ಲೂ ಕೂಡ ಮುಗಿಸ್ಬೇಕು ಅಂತ ಆರ್ಡರ್ ಆಯಿತು. ಆದರೂ ಇವರು ಅಷ್ಟರೊಳಗೆ ಏನಾದರೂ ನಾವು ಈಗ ಜಡ್ಜಿಲ್ಲ, ಹಾಗಾಗಿ ಏನಾದರೂ ಇಷ್ಟರಲ್ಲಿ ಮಾರಿ ದುಡ್ಡು ಮಾಡ್ಕೊಳ್ಳೋಣ ಅನ್ನೋ ಥರ ಮಾಡ್ತಾ ಇದ್ದಾರೆ. ಸುಮಾರು ಜನಕ್ಕೆ ಮೋಸನೂ ಮಾಡಿದ್ದಾರೆ ಇವರು. ವಿಚಾರಿಸಿ ಚರ್ಚ್ ರಸ್ತೆಯಲ್ಲಿ ನಾಗವೇಣಿ ಮಹೇಶ್ ಅಂತ ಗೊತ್ತಾಗುತ್ತೆ ಸರ್.